ಪ್ರಿಯ ಕನ್ನಡಿಗರಿಗೆ ಹಳ್ಳಿಕಟ್ಟೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಕನ್ನಡ ಚಿತ್ರರಂಗದ ಪ್ರಸಿದ್ಧ ನಟರಲ್ಲಿ ಒಬ್ಬರಾದಂತಹ ರಿಷಬ್ ಶೆಟ್ಟಿಯವರ ದೇವಸ್ಥಾನ ಭೇಟಿಯ ಸಂದರ್ಭದಲ್ಲಿ ಆದಂತಹ ಒಂದು ಘಟನೆಯನ್ನು ಈ ದಿನ ನಾವು ತಿಳಿಯೋಣ. ವೀಕ್ಷಕರೇ, ಮಂಗಳೂರಿನ ಮರ್ಲೆಬೈಲಿನಲ್ಲಿರ್ತಕ್ಕಂತಹ ಜಾರಂದಾಯ ಬಂಟ ಹಾಗೆಯೇ ವರಾಹಿ panjurli daiva ದ ದೇವಸ್ಥಾನಕ್ಕೆ ಭೇಟಿಯನ್ನು ರಿಷಬ್ ಶೆಟ್ಟಿಯವರು ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಅವರು ಪೂಜೆಯನ್ನು ಮುಗಿಸಿಕೊಂಡು ಪ್ರಸಾದಕ್ಕೆ ಸರದಿ ಸಾಲಿನಲ್ಲಿ ನಿಂತಿರುತ್ತಾರೆ. ಯಾವುದೇ ಗಡಿಬಿಡಿ ಆಗದಂತೆ ಸರದಿ ಸಾಲಿನಲ್ಲಿ ನಿಂತುಕೊಂಡು ಪ್ರಸಾದವನ್ನು ಸ್ವೀಕರಿಸುವಂತಹ ಸಂದರ್ಭದಲ್ಲಿ ದೈವ ಒಂದು ನುಡಿಯನ್ನು ಕೊಡುತ್ತೆ. ಏನಾದರೂ ಸಮಸ್ಯೆಗಳು ಇದೆಯಾ ಎಂಬುದನ್ನು ತುಳು ಭಾಷೆಯಲ್ಲಿ ಹೇಳುತ್ತೆ. ಆಗ ಈ ಒಂದು ಮಾತಿಗೆ ರಿಷಬ್ ಶೆಟ್ಟಿಯವರು ಯಾವುದೇ ರೀತಿಯ ಸಮಸ್ಯೆಗಳು ಇಲ್ಲ ಎಂದು ಹೇಳಿ ಹೊರಡುತ್ತಾರೆ. ತದನಂತರ ಅವರು ಮತ್ತೆ ಈ ಒಂದು ದೈವದ ನುಡಿಗಾಗಿ ಕಾಯ್ತಾ ಕುಳಿತುಕೊಂಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ದೈವವು ನುಡಿಯೊಂದನ್ನು ಕೊಡುತ್ತದೆ. ಅದು ಏನಪ್ಪ ಅಂದರೆ ದುಶ್ಮಾನ್ ಅನ್ನುವಂತಹ ಪದವನ್ನು ಬಳಸುತ್ತೆ. ಅಂದರೆ ದುಶ್ಮಾನ್ ಅಂತಂದರೆ ಶತ್ರುಗಳು ಅಂತೇಳಿ, ಆಂತರಿಕ ಶತ್ರುಗಳಾಗಿರ್ಬೋದು ಅಥವಾ ಬಾಹ್ಯ ಶತ್ರುಗಳಾಗಿರುವಂಥದ್ದು ಅನ್ನುವಂತಹ ಮಾತನ್ನು ಹೇಳುತ್ತೆ. ಈ ಆಂತರಿಕ ಶತ್ರುಗಳು ಅಂತಂತಂದರೆ, ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಏಳಿಗೆಯನ್ನು ಸಹಿಸದೆ ಕೆಲವೊಂದು ಕಣ್ದೃಷ್ಟಿ ಮಾಡುವಂತಹದ್ದು ಅಥವಾ ಮನಸ್ಸಿನಲ್ಲಿ ಕೊರಗುವಂತಹದ್ದು, ಇಂಥ ಕೆಲಸಗಳನ್ನು ಮಾಡುವಂತಹ ವ್ಯಕ್ತಿಗಳು ಸಹ ಇದ್ದಾರೆ. ಹಾಗೆ ಚಿತ್ರರಂಗದ ಬೆಳವಣಿಗೆಯನ್ನು ನೋಡಿ ಸಹಿಸದಂತಹ ವ್ಯಕ್ತಿಗಳು ಕೂಡ ಇದ್ದಾರೆ. ಇಂತಹ ಎಲ್ಲ ಒಂದು ದೃಷ್ಟಿಯಿಂದ ನೋಡಿಕೊಂಡು ದೈವವು ದುಶ್ಮನ್ ಅನ್ನುವಂತಹ ಪದವನ್ನು ಬಳಸುತ್ತೆ. ಹಾಗೆ ನಿಮಗೆ ಗೊತ್ತಿರುವ ಹಾಗೆ ಕಾಂತಾರ ತುಂಬ ಜಗತ್ಪ್ರಸಿದ್ಧಿಯನ್ನು ಪಡೀತು. ರಾಜ್ಯದಲ್ಲಿ ಅಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಒಂದು ಪ್ರಸಿದ್ಧಿಯನ್ನು ಪಡೆದು ರಾಷ್ಟ್ರ ಮಟ್ಟದವರೆಗೆ ರಿಷಬ್ ಶೆಟ್ಟಿಯವರನ್ನು ಒಂದು ಹಂತಕ್ಕೆ ಏರಿಸಿದಂಥ ಸಿನಿಮಾ ಅದು. ಹಾಗೆಯೇ ಈಗ ಸದ್ಯ ಅವರ ಕಾಂತಾರ ಭಾಗ 2 ಕೂಡ ಬಿಡುಗಡೆಗೆ ಸಿದ್ಧ ಆಗ್ತಾ ಇದೆ. ಸದ್ಯ ಚಿತ್ರೀಕರಣ ಈಗ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಆ ಒಂದು ದೈವವು ಮತ್ತೊಂದು ನುಡಿಯನ್ನು ಕೊಡುತ್ತೆ. ಅದು ಏನಪ್ಪ ಅಂತಂದರೆ, ನಂಬಿ ಸಂಸಾರ ಹೇಗಿದೆ ಎನ್ನುವಂತಹ ಮಾತನ್ನು ಕೇಳುತ್ತೆ. ಇಲ್ಲಿ ನಾವು ಸಂಸಾರ ಅಂತಂದರೆ ಈ ಉದಾಹರಣೆಗೆ ಏನಾಗುತ್ತೆ, ಇಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಎಲ್ಲ ಕೂಡ ಇದು ಒಂದು ಸಂಸಾರ ಅಂತೇಳಿ ಪರಿಗಣಿಸ್ತೇವೆ. ಆದರೆ ಇಲ್ಲಿ ದೈವವು ಹೇಳಿರ್ತಕ್ಕಂತಹ ನುಡಿ ಏನಪ್ಪ ಅಂದರೆ ನಂಬಿ ಸಂಸಾರ. ಈ ನಂಬಿ ಸಂಸಾರ ಅನ್ನುವಂತಹದ್ದೇನಪ್ಪ ಅಂದರೆ ಒಂದು ಗುಂಪಿಗೆ ಸಂಬಂಧಪಟ್ಟಂತಹ ವಿಚಾರವಾಗಿರುತ್ತೆ. ಉದಾಹರಣೆಗೆ ನಾವು ಯಾವುದೇ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಾಯಿದ್ರೆ, ಉದಾಹರಣೆಗೆ ನಾವು ಆಫೀಸ್ನಲ್ಲಿ ಕೆಲಸವನ್ನು ಮಾಡ್ತಾಯಿದ್ರೆ, ಇಲ್ಲಿ ನಂಬಿ ಸಂಸಾರ ಅಂದರೆ ಆಫೀಸ್ನ ಮ್ಯಾನೇಜರ್ ಆಗಿರ್ಬೋದು, ಬಾಸ್ ಆಗಿರ್ಬೋದು, ಅಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಿಬ್ಬಂದಿಗಳು, ಇವು ಎಲ್ಲ ಕುಟುಂಬವನ್ನು ಇದು ನಂಬಿ ಸಂಸಾರ ಅಂಥೇಳಿ ದೈವದ ನುಡಿಯ ಅರ್ಥ ಆಗಿರುತ್ತೆ. ಇಲ್ಲಿ ರಿಷಬ್ ಶೆಟ್ಟಿಯವರ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಹೇಳೋದಾದರೆ ದೈವವು ನಂಬಿ ಸಂಸಾರ ಅಂದರೆ ಅವರ ಚಿತ್ರ ತಂಡ ಆಗಿರುತ್ತೆ. ಹಾಗೆಯೇ ಚಿತ್ರತಂಡದಲ್ಲಿ ಎಲ್ಲವೂ ಸರಿಯಾಗಿದೆಯೇ ಎನ್ನುವಂತಹ ಪ್ರಶ್ನೆಯನ್ನು ಮಾಡಿತು. ಹಾಗೆಯೇ ರಿಷಬ್ ಶೆಟ್ಟಿ ಅವರಿಗೆ ಒಂದು ವಾಕ್ಯವನ್ನು ನೀಡುತ್ತೆ, ವಾಗ್ದಾನವನ್ನು ನೀಡುತ್ತೆ. ಏನಪ್ಪ ಅಂದರೆ, ನಿನ್ನಲ್ಲಿ ಏನಾದರೂ ಸಮಸ್ಯೆಗಳಲ್ಲಿ ಇದ್ದರೆ ಇನ್ನು 5 ತಿಂಗಳ ಒಳಗಾಗಿ ಅವೆಲ್ಲವೂ ಶಮನವಾಗಿ ಹೋಗುತ್ತೆ ಅಂಥೇಳಿ ದೈವ ಒಂದು ನುಡಿಯನ್ನು ಕೊಡುತ್ತೆ. ಹೀಗೆ ದೈವವು ತುಳುನಾಡಿನಲ್ಲಿ ಅಂದರೆ ಈ ಒಂದು ಪ್ರಾಂತ್ಯಗಳಲ್ಲಿ ಅತಿ ಹೆಚ್ಚು ಪ್ರಭಾವಶಾಲಿ ಹಾಗೂ ಅಷ್ಟೇ ನಂಬಿಕಾರ್ಹ ದೈವ. ಹಾಗೆಯೇ ನಂಬಿಕೆ, ಭಯ, ಭಕ್ತಿ ಎಲ್ಲವೂ ಕೂಡ ಈ ಒಂದು ದೇವರುಗಳಲ್ಲಿ ಇರುತ್ತದೆ. ಹಾಗೆ ಆ ದೇವರುಗಳಿಗೆ ಅಷ್ಟೇ ಭಯ ಭಕ್ತಿಯಿಂದ ದೇವರು ಕೂಡ, ದೇವರಿಗೆ ಭಕ್ತಾದಿಗಳು ಕೂಡ ನಡೆದುಕೊಳ್ಳುತ್ತಾರೆ. ದೈವದ ಮಾತನ್ನು ಎಂದಿಗೂ ಸಹ ತೆಗೆದುಹಾಕುವುದಿಲ್ಲ. ಹಾಗೆಯೇ ದೈವವನ್ನು ಎಂದಿಗೂ ಕನಿಷ್ಠ ರೀತಿಯಲ್ಲೂ ಸಹ ಕಾಣುವುದಿಲ್ಲ. ಹೀಗೆ ಇವರ ಮುಂದಿನ ಚಿತ್ರ ಕಾಂತಾರ ಕೂಡ ಭಾಗ 2 ಕೂಡ ಏನಾಗುತ್ತೆ, ಈ ಒಂದು ದೈವದ ನಿಯಮದಂತೆಯೇ ನಡೆಯುತ್ತೆ. ಅಂದರೆ ಈ ಒಂದು ಚಿತ್ರ ಜಯ ಜಯವಾಗಲಿ ಅನ್ನುವಂತಹ ಮಾತನ್ನು ನೀಡುತ್ತೆ. ಅಂದರೆ ಕೇವಲ ರಿಷಬ್ ಶೆಟ್ಟಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ದೈವ ನುಡಿಯನ್ನು ಕೊಡಲಿಲ್ಲ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗುತ್ತದೆ, ಎಲ್ಲರೂ ಸಹ ಜಯಶಾಲಿಗಳಾಗ್ತೀರಾ ಅನ್ನುವಂತಹ ಮಾತನ್ನು ದೈವ ನುಡಿಯುತ್ತೆ. ಸದ್ಯ ಈಗ ಈ ಒಂದು ವಿಚಾರ ಕರ್ನಾಟಕದಾದ್ಯಂತ ಏನು ಮನೆ ಮಾತಾಗಿದೆ ಅಂತಲೇ ಹೇಳ್ಬೋದು. ಏನೇ ಇರಲಿ, ಈ ದೈವದ ನುಡಿ ರಿಷಬ್ ಶೆಟ್ಟಿಯವರ ಬಾಳಿನಲ್ಲಿ ಒಳ್ಳೆಯ ಸಮೃದ್ಧಿ, ಸಂತೋಷವನ್ನು ತರಲಿ ಅಂತ ಹಾರೈಸುತ್ತಾ, ಈ ವಿಷಯ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಷಯವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತೇಳಿ ಕೂಡ ಕೇಳ್ಕೊತಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.